ನಮಸ್ಕಾರ ವೀಕ್ಷಕರೇ, Om Shri Siddhi vinayak ಜ್ಯೋತಿಷ್ಯಾಲಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ ವೀಕ್ಷಕರೇ. ವೀಕ್ಷಕರೇ, ನಾನು ನಿಮ್ಮ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ನಿಮ್ಮ ಮುಂದೆ ಮಾತನಾಡ್ತಿರೋದು. ವೀಕ್ಷಕರೇ, ಇವತ್ತು ಈ ಒಂದು ಸಂಚಿಕೆಯಲ್ಲಿ ನಿಮಗೆ ಏನಪ್ಪ ತಿಳಿಸ್ತಾ ಹೋಗ್ತೀನಪ್ಪ ಅಂದರೆ ವೀಕ್ಷಕರೇ, ನಿಮ್ಮ ಶತ್ರು ನಿಮ್ಮ ಕೈಯಿಂದ ಸರ್ವನಾಶ ಆಗಬೇಕೇ? ಈ ವಿಡಿಯೋ ನೋಡಿ ವೀಕ್ಷಕರೇ. ಹಾಂ ವೀಕ್ಷಕರೇ, ನೀವು ಹುಟ್ಟಿದಾಗಿಂದ ಇವಾಗ ಬೆಳೀತಾರಿಂದ ನೀವು ಎಷ್ಟು ಕಷ್ಟಪಡ್ತೀರ ಅಂದರೆ ವೀಕ್ಷಕರೇ, ನಿಮ್ಮ ಶತ್ರುನ ನೀವು ತುಂಬ ಭಯ ಪಡ್ತೀರ ವೀಕ್ಷಕರೇ. ಶತ್ರು ನಿಮ್ಮ ಎದುರು ಬಂದರೆ ನಿಮ್ಮ ಕೈ ಕಾಲು ನಡುಗುತ್ತೆ, ನಿಮ್ಮ ಬಾಯಿನೇ ಬಿದ್ದೋಗುತ್ತೆ ವೀಕ್ಷಕರೇ. ಅಂದರೆ ನೀವು ಅಷ್ಟು ಶತ್ರುವಿಗೆ ಭಯ ಪಡ್ತೀರಾ. ನಿಮ್ಮ ಶತ್ರು ನಿಮ್ಮ ತಂಟೆಗೆ ಬರಬಾರ್ದಪ್ಪ, ಮುಂದೆ ನೀವು ಬಾಳಿದರೆ ಸುಖವಾಗಿ ಬಾಳಬೇಕು, ನಿಮಗೆ ಯಾರೂ ಶತ್ರು ಇರಬಾರ್ದು, ನೀವಾಯಿತು ನಿಮ್ಮ ಕೆಲಸ ಆಯ್ತಪ್ಪ ಇರಬೇಕಂದ್ರೆ ವೀಕ್ಷಕರೇ, ನಾನು ಹೇಳುವ ಸಣ್ಣ ಕೆಲಸ ಮಾಡಿ, ನಿಮಗೆ ಕೇವಲ ಮೂರೇ ದಿವಸದಲ್ಲಿ ಶತ್ರು ನಾಶ ಆಗುತ್ತಾರೆ ವೀಕ್ಷಕರೇ. ಹೌದಾ? ಏನಪ್ಪ ಅಂದರೆ ವೀಕ್ಷಕರೇ, ನೀವು ಸ್ಕ್ರೀನ್ ಮೇಲೆ ನೋಡ್ತಿರ್ಬೋದು ವೀಕ್ಷಕರೇ, ಒಂದು ಸಾಧಾರಣವಾದ ಎಲೆ ತಗೊಳ್ಳಿ, ಎಲೆ ಒಂದು ಯಾವುದೇ ರೀತಿ ಎಲೆ ತಗೊಳ್ಳಿ. ಹೌದಾ? ಆ ಎಲೆ ತೊಗೊಂಡ್ಬಿಟ್ಟು ನೀವೊಂದು ಹಿಟ್ಟಿನ ಅಂದರೆ ಗೋಧಿ ಹಿಟ್ಟಿನಿಂದ ಒಂದು ಗೊಂಬೆ ಮಾಡಿ ವೀಕ್ಷಕರೇ. ಗೊಂಬೆ ಯಾವ ರೀತಿ ನಿಮಗೆ ಸ್ಕ್ರೀನ್ ಮೇಲೆ ಕಾಣ್ತಿದೆಯಲ್ಲ ಆ ರೀತಿ ಗೊಂಬೆ ಮಾಡಿ ವೀಕ್ಷಕರೇ. ಗೊಂಬೆ ಮಾಡಿಬಿಟ್ಟು ಆ ಎಲೆ ಕೆಳಗಡೆ ಅಥವಾ ಮೇಲೆ ನೀವು ಯಾರನ್ನ ನಾಶ ಮಾಡ್ತೀರಾ ನಿಮ್ಮ ಶತ್ರುವಿನ ಹೆಸರು ಬರಬೇಕು ವೀಕ್ಷಕರೇ. ಶತ್ರುವಿನ ಹೆಸರು ಬರೆದ್ಬಿಟ್ಟು, ಹೌದಾ, ಆ ಹೆಸರಿನ ಮೇಲೆ ಗೊಂಬೆಯನ್ನು ಇಟ್ಟುಬಿಟ್ಟು ನೀವು ಈ ಗೊಂಬೆಯನ್ನು ಇದೇ ರೀತಿ ಗೊಂಬೆ ನೀವು ನಾಲ್ಕರಿಂದ ಐದು ಗೊಂಬೆ ಮಾಡಿ. ಹೌದು, ನಾಲ್ಕರಿಂದ ಐದು ಗೊಂಬೆ ಮತ್ತು ಐದು ಎಲೆ ತೊಗೋಬೇಕು. ಆ ತೊಗೊಂಡ್ಬಿಟ್ಟು ಒಂದನೇ ಗೊಂಬೆ ಸುಡಬೇಕು ನಿಮ್ಮ ಮನೆ ಮುಂದೆ. ಎರಡನೇದ್ದು ನಿಮ್ಮ ಮನೆ ಹತ್ತಿರ ಇದ್ದರೆ ವೀಕ್ಷಕರೇ ಬಾವಿ ಅಥವಾ ಕೆರೆ ಎಸೆಬೇಕು. ಮೂರನೇದ್ದು ನಿಮ್ಮ ಮನೆ ಮೇಲೆ ಇಡಬೇಕು. ನಾಲ್ಕನೇದ್ದು ಮೂರು ರಸ್ತೆ ಇರುವ ಜಾಗದಲ್ಲಿ ಬಿಡಬೇಕು. ಐದನೇದಲ್ಲಪ್ಪ ಅಂದರೆ ಅವರ ಮನೆ ಅವನು ಓಡಾಡುವ ಜಾಗದಲ್ಲಿ ಬಿಡಬೇಕು ವೀಕ್ಷಕರೇ. ಬಿಟ್ಟರೆ ನೋಡಿ ವೀಕ್ಷಕರೇ, ನಿಮಗೆ ಕೇವಲ ಶತ್ರು ನಿಮ್ಮ ತಂಟೆಗೆ ಬರಲಿ ವೀಕ್ಷಕರೇ. ನೀವಾಯಿತು ಅವನಾಯ್ತು ವೀಕ್ಷಕರೇ, ಅವನ ಪಾಡಿಗೆ ಅವನು ಇರ್ತಾರೆ, ನಿಮ್ಮ ಪಾಡಿಗೆ ನೀವು ಇರ್ತೀರಿ ವೀಕ್ಷಕರೇ. ಹೌದಾ? ಮುಂದೆ ನೀವು ಬಾಳುವ ಮುಂದಿನ ದಿನಗಳು ಕಾಲಗಳು ಸುಖ ಶಾಂತಿ ನೆಮ್ಮದಿಯಿಂದ ಇರ್ತದೆ ವೀಕ್ಷಕರೇ. ಹೌದಾ? ಇದೊಂದು ಕೆಲಸ ಯಾವಾಗ ಮಾಡಿ ಅಂದರೆ ಸೋಮವಾರ ಮಾಡಿ ವೀಕ್ಷಕರೇ, ನಿಮಗೆ ತುಂಬ ಒಳ್ಳೆಯದಾಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಮಾಡುವಾಗ ನಿಮ್ಮ ಶತ್ರು ಗೊತ್ತಾಗಬಾರ್ದು ಅಥವಾ ನಿಮಗೆ ಗೊತ್ತಾಗಬಾರ್ದು ನಿಮಗೆ ಗೊತ್ತಾಗಬಾರ್ದು ವೀಕ್ಷಕರೇ. ಹೌದಾ ವೀಕ್ಷಕರೇ? ನಿಮಗೇನಾದರೂ ಈ ಒಂದು ಸಣ್ಣ ಕೆಲಸ ಮಾಡೋಕ್ಕೆ ಸಾಧ್ಯ ಆಗಿಲ್ಲಪ್ಪ ಅಂದರೆ ಪಂಡಿತ್ ಅಭಿನಂದನ್ ಭಟ್ ಗುರೂಜಿ ಇವರ ಮೊಬೈಲ್ ಸಂಖ್ಯೆ eight seven nine two one seven two one double seven ಈ ನಂಬರ್ಗೆ ಕಾಲ್ ಮಾಡಿ ವೀಕ್ಷಕರೇ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಗುಪ್ತ ಹಾಗೂ ನಿಗೂಢ ಸಮಸ್ಯೆ ಇದ್ದರೂ ಈ ಕೂಡಲೇ ಪರಿಹಾರ ಮಾಡಿಕೊಳ್ಳಿ ವೀಕ್ಷಕರೇ. ಹೌದಾ ವೀಕ್ಷಕರೇ? ಇದು ಒಂದೇ ಸಮಸ್ಯೆ ವೀಕ್ಷಕರೇ, ಗಂಡದ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಆರ್ಥಿಕ ಸಮಸ್ಯೆ, ಸಾಲಬಾಧೆ, ಕೋರ್ಟ್ ಕೇಸ್, ಹೌದಾ, ಅತ್ಯಾಶಯ ಕಿರಿಕಿರಿ, ಪ್ರೀತಿಯಲ್ಲಿ ಮೋಸ ಆಗಿದ್ದರೆ, ಮದುವೆ, ಮಕ್ಕಳ ಮತ್ತು ಕೇಳಿದರೆ, ಗಂಡಂದಿ ಸಮಸ್ಯೆ, ಹೌದಾ, ಇನ್ನು ವಿದ್ಯಾಭ್ಯಾಸ, ಸಂತಾನ ಸಮಸ್ಯೆ, ಆರೋಗ್ಯ ಸಮಸ್ಯೆ, ಕೋರ್ಟ್ ಕೇಸ್, ಇನ್ನು ಹಲವು ಎಷ್ಟೇ ಗುಪ್ತವಾಗಿರಲಿ ಆ ಎಲ್ಲ ಗುಪ್ತ ಸಮಸ್ಯೆಗೂ ನಮ್ಮ ಹತ್ರ ಫೋನಿನ ಮುಖಾಂತರ ಆಗಿರ್ಬೋದು, ಇಲ್ಲಪ್ಪ ಅಂದರೆ ನೇರವಾಗಿ ತಾವು ನಮ್ಮಲ್ಲಿ ಬಂದರೆ ವೀಕ್ಷಕರೇ ನಿಮಗೆ ಸಂಪೂರ್ಣ ಪರಿಹಾರ ಸಿಗುತ್ತೆ ವೀಕ್ಷಕರೇ. ಹೌದಾ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಹೋಗಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದಾ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ತಪ್ಪದೇ ಹಾಕಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ಒಂದು ವಿಡಿಯೋ ಮುಖಾಂತರ. ನಮಸ್ಕಾರ ವೀಕ್ಷಕರೇ, ಧನ್ಯವಾದಗಳು.